Hello everyone, welcome back to my channel Bright Learning. In the previous class we have discussed about the either or. ನಾನು ನಿಮಗೆ ಹೇಳಿದೆ ಪಾಸಿಟಿವ್ ವರ್ಕ್ ಇದು ಅಥವಾ ಅದನ್ನು ನಾವು ಹೇಳುವಾಗ ನಾವು ಈ ವರ್ಡನ್ನು ಯೂಸ್ ಮಾಡ್ತೀವಿ ಅಂತ ಹೇಳಿದೆ. ಅದಕ್ಕೆ ಮೂರು ಎಕ್ಸಾಂಪಲನ್ನು ಕೊಟ್ಟಿದ್ದೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಏನೋ ಒಂದು ವಸ್ತು ಮುರಿದಿರುತ್ತೆ, ಇಲ್ಲ ನೀನು ಅಥವಾ ಅವನು ಇದನ್ನು ಮಾಡಿರ್ತೀರಾ ಪಕ್ಕ ಅಂತ ನೀವು ಹೇಳ್ತೀರಾ, ಕ್ಯಾಶುವಲ್ ಮಾತಾಡ್ತೀರಾ. Either you or your brother has broken this chair. Okay, so ಈ ಥರ ನಾವು ಹಲವಾರು ಸೆಂಟೆನ್ಸನ್ನು ಮಾಡಿ ಐದರ್ ಆರನ್ನು ನಾವು ಮಾಡ್ಬೋದು. Either you come with me or you send to your sister, no problem. Okay, but I have only one seat. ಎಲ್ಲೋ ಒಂದು ಹೋಗ್ತಾ ಇದ್ದೀರಾ, ಒಂದೇ ಒಂದು ಸೀಟ್ ಇದೆ, ಇಬ್ಬರು ಇದ್ದೀರಾ, ಇಲ್ಲ ನೀನು ಬಾ, ಇಲ್ಲ ಅಂದರೆ ನಿಮ್ಮ ಸಿಸ್ಟರಿಗೆ ಕಳಿಸು, ಬಟ್ ನನ್ನ ಹತ್ರ ಇರೋದು ಒಂದೇ ಸೀಟ್ ಅಥವಾ ನನ್ನ ಹತ್ರ ಇರೋದು ಒಂದೇ ticket. I have only one ticket, either you or your brother can come, I have only one ticket. ಈ ಥರ ನಾವು ತುಂಬ ಆಡು ಭಾಷೆಯಲ್ಲಿ ಇದನ್ನು ತುಂಬ daily almost day to day ಲೈಫಲ್ಲಿ ಇದನ್ನು ಯೂಸ್ ಮಾಡ್ತಾ ಇರ್ತೀವಿ. ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ಸ್ಪೋಕನ್ ಇಂಗ್ಲೀಷ್ ಮಾತಾಡೋದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಹಾಗಾದರೆ ನೋಡಿ neither nor. ಓಕೆ, ಹಾಗಾದರೆ neither ನಾರನ್ನು ಹೇಗೆ ಯೂಸ್ ಮಾಡ್ತೀವಿ ನೋಡೋಣ. ಇದು ನಾನು ಆಲ್ರೆಡಿ ನಿಮಗೆ ಹೇಳಿದೆ ನೆಗೆಟಿವ್. ಈಗ ಮನೆಯಲ್ಲಿ ಮಗು ಒಂದು ರೂಮಲ್ಲಿ ಕುತ್ಕೊಂಡು ಓದ್ತಾ ಇದೆ, ನೀವು ಕಳಿಸ್ತೀರಾ ಅಣ್ಣನಿಗೋ ಅಕ್ಕನಿಗೋ ಯಾರು ಕಳಿಸ್ತೀರಾ, ಅಲ್ಲಿ ಹೋಗಿ ಅವ್ನು ಓದ್ತಾ ಇದ್ದಾನೆಲ್ಲ ನೋಡ್ಕೊಂಡು ಬಾ ಅಂತ ಹೇಳ್ತಾರೆ. ಅವ್ರು ಬಂದು ಹೇಳ್ತಾರೆ, ಅಪ್ಪ ಅವ್ನು ಓದ್ತಾನೂ ಇಲ್ಲ ಬರೀತಾನೂ ಇಲ್ಲ, ಸುಮ್ಮನೆ ಕೂತಿದ್ದಾನೆ ಅಲ್ವಾ. ಈ ಥರದ್ದೆಲ್ಲ ನಮ್ಮ ತುಂಬ ಯೂಸ್ ಮಾಡ್ತೀವಿ. ಹಾಗಾದರೆ ನೋಡೋಣ, suppose you have asked to your elder son or elder daughter, go and check whether is reading or not. Okay, ಅವ್ನು ಹೇಳ್ತಾನೆ ಓದ್ತಾನೂ ಇಲ್ಲ ಬರೀತಾನೂ ಇಲ್ಲ. He is neither reading nor writing. He is neither reading nor writing. Then what he is doing? He is sleeping, maybe. Okay. He is neither reading nor writing. He is playing ಅಂತ ಕೂಡ ನಾವು ಹೇಳ್ಬೋದು. But he is playing in the room. ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೋಬಹುದು. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ಒಂದು ಪಾಸಿಟಿವ್ ಬರುತ್ತೆ, ಇಲ್ಲ ಅದು ಮಾಡು, ಇಲ್ಲ ಇದು ಮಾಡು. ಇಲ್ಲಿ ಅದೂ ಇಲ್ಲ ಇದೂ ಇಲ್ಲ, negative. Okay, so he is neither reading nor writing, but he is playing. Okay, ಮತ್ತೊಂದು ಎಕ್ಸಾಂಪಲ್ ನೋಡೋಣ. My mother neither drinks coffee nor tea. ನಮ್ಮಮ್ಮ ಟೀನೂ ಕುಡಿಯಲ್ಲ, ಕಾಫಿನೂ ಕುಡಿಯಲ್ಲ. My mother neither drinks tea nor coffee.
ಆಗಲೇ ಒಂದು ಎಕ್ಸಾಂಪಲ್ ಕೊಟ್ಟೆ ಐದರ್ ಅವರಿಗೆ, for tomorrow school function either my brother or my sister are coming ಅಂತ. ನೀವೀಗ ಅದನ್ನು ನೆಗೆಟಿವ್ ಅಂದರೆ neither my mother or father coming to school. ಇಲ್ಲಿ ನೋಡಿ, tomorrow is a meeting, neither my mother nor my father is coming tomorrow. Neither my father nor my mother is coming to tomorrow. ಅವರು ಬರ್ತಾ ಇಲ್ಲ, ಇವರು ಬರ್ತಾ ಇಲ್ಲ. ಐದರ್ ಆರಲ್ಲಿ ಅಥವಾ ಇವ್ರು ಬರ್ತಾರೆ ಅಥವಾ ಅವ್ರು ಬರ್ತಾರೆ. ಓಕೆನಾ? ಸೊ ಇದೇ ಸೆಂಟೆನ್ಸ್ ನೋಡಿ, he is neither reading nor writing. ಅದರಲ್ಲಿ ನಾವು ಹೇಳ್ಬೋದು either he is reading or writing. Okay, comparison ನೋಡಿ, what he is doing, either reading or writing, either playing or sleeping. ನಿಮ್ಮಪ್ಪ ಏನು ಮಾಡ್ತಾ ಇದ್ದಾರೆ? ಇಲ್ಲ ಮಲಗಿರ್ಬೋದು, ಇಲ್ಲ ಟಿವಿ ನೋಡ್ತಾ ಇರ್ಬೋದು. ನೀವು ಹೇಳ್ತಿರ್ತಾರ either he is sleeping or may be watching TV. Okay, so ಮತ್ತೊಂದ್ಸಲಿ ಈಗ neither nor. What about your father? He is neither watching TV nor sleeping. Then where he is? He went to out for some work ಅಲ್ವಾ? ಈ ಥರ ನಾವು ಕಂಪ್ಯಾರಿಸನ್ ಮಾಡ್ಕೋಬೇಕು. Either or, neither nor, both are very very essential for your daily spoken English. I hope you understood. Thank you for watching.